ಶಿಡ್ಲಘಟ್ಟ ಅಂಗವಿಕಲರಿಗೆ ಇಪ್ಪತ್ನಾಲ್ಕು ದ್ವಿಚಕ್ರ ವಾಹನ ವಿತರಣೆ ಮಾಡಿದ ಶಾಸಕ ಬಿ ಎನ್ ರವಿಕುಮಾರ್. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರ ಅನುದಾನದಲ್ಲಿ ಪ್ರದೇಶಾಭಿವೃದ್ಧಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರ ಅನುದಾನದಲ್ಲಿ ಪ್ರದೇಶಾಭಿವೃದ್ಧಿ ಯೋಜನೆ ಅನುದಾನದಡಿ ಅಂಗವಿಕಲರಿಗೆ ಸ್ವಾವಲಂಬನೆ ಹಾಗೂ ಸಂಚಾರದ ಸುಗಮತೆ ಕಲ್ಪಿಸುವ ಉದ್ದೇಶದಿಂದ ದ್ವಿಚಕ್ರ ವಾಹನ ವಿತರಣೆಯನ್ನ ಶಾಸಕ ಬಿಎನ್ ರವಿಕುಮಾರ್ ಮಾಡಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಬಳಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಶಾಸಕ ಬಿಎನ್ ರವಿಕುಮಾರ್ ಅವರು ಇಪ್ಪತ್ನಾಲ್ಕು ದ್ವಿಚಕ್ರ ವಾಹನಗಳನ್ನು ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ರವಿಕುಮಾರ್ ಅವರು, ಅಂಗವಿಕಲರು ಸಮಾಜದ ಅವಿಭಾಜ್ಯ ಅಂಗ. ಅವರ ಜೀವನ ಮಟ್ಟವನ್ನು ಏರಿಸಲು ಹಾಗೂ ಸ್ವತಂತ್ರ ಚಲನವಲನಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಈ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಅಂಗವಿಕಲರು, ಮಹಿಳೆಯರು, ಯುವಕರು ಹಾಗೂ ರೈತರ ಹಿತಾಸಕ್ತಿಗೆ ಸಂಬಂಧಿಸಿದ ಹೆಚ್ಚಿನ ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಲು ನಾನು ಬದ್ಧನಾಗಿದ್ದೇನೆ ಎಂದರು. ಸರ್ಕಾರದ ವಿವಿಧ ಕಲ್ಯಾಣ ಸರ್ಕಾರದ ಸರ್ಕಾರದ ವಿವಿಧ ಕಲ್ಯಾಣ ಯೋಜನೆಗಳನ್ನು ತಲುಪಿಸುವಲ್ಲಿ ಪಾರದರ್ಶಕತೆ ಕಾಪಾಡುತ್ತೇನೆ. ಗ್ರಾಮೀಣ ಪ್ರದೇಶಗಳ
తెస్తాను, ఉండరా, పంపిస్తానని చెప్పు.
ಗ್ರಾಮೀಣ ಪ್ರದೇಶಗಳ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಅವಕಾಶಗಳ ವಿಸ್ತರಣೆಗೆ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಚೇತನರ ಹಾಗೂ ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಜ್ಯೋತಿ ಲಕ್ಷ್ಮಿ, ಯೋಜನಾ ಸಹಾಯಕ ಅರುಣ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ವೆಂಕಟೇಶ್, ನಗರಸಭಾ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಸದಸ್ಯರಾದ ಅನಿಲ್, ಮಿಲ್ಟ್ರಿ ರಘು, ನಂದಕಿಶನ್, ರಮೇಶ್, ಸದಾಶಿವ, ಮುಖಂಡರಾದ ಮೇಲೂರು ಮಂಜುನಾಥ್, ಕುಂದಲಗುರ್ಕಿ ಚಂದ್ರಶೇಖರ್, ಆರ್ಎ ಉಮೇಶ್, ಭಕ್ತರಹಳ್ಳಿ ಮಂಜುನಾಥ್, ಗಜೇಂದ್ರ, ಬೇಕರಿ ನರಸಿಂಹಗೌಡ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಪಂಚಾಯಿತಿ ಅನ್ನಪಲ್ಲಿ ಗ್ರಾಮ. ಬಿ ಎನ್ ರವಿಕುಮಾರ್ ಅವರು ಅನುದಾನದಿಂದ ನಮಗೆ ವಿಕ ಅಂಗವಿಕಲರಿಗೆ ಗಾಡಿಗಳನ್ನು ಕೊಡಲಿ ಕೊಡ್ತಾ ಇದ್ದಾರೆ. ಇದರಿಂದ ನಮ್ಗೆ ಬ ಸಂತೋಷ ಆಗ್ತಿದೆ. ನಾವು ಗಾಡಿ ಓಡ್ಸೋಕ್ಕೆ ಓಡ್ಸೋಕ್ಕೆ ತಯಾರಾಗಿ.
ಅಂದರೆ ಇಷ್ಟು ದಿನ ನಿಮಗೆ ಕೋಲ್ ಸಪೋರ್ಟ್ ಇರಲೇಬೇಕಾ ಓಡಾಡೋಕ್ಕೆ?
ಹಾಂ, ಇರಲೇಬೇಕು.
ಹ್ಞೂ,
ಮನೋಜ್ ಕುಮಾರ್, ಈಶ್ವರ ರೆಡ್ಡಿ ಅನ್ನೋರು ನಮಗೆ ಅವರ ಅವರ ಕೃಪೆಯಿಂದ ನಮ್ಮ ಗಾಡಿಗಳು ಬರ್ತಾ ಇದ್ದಾವೆ.
ಅನುಕೂಲ ಮಾಡ್ಕೊಂತೀರಿ ಇದನ್ನೀಗ?
ಹಾಂ.
ಎಲ್ಲರಿಗಿಂತ ಡಿಫ್ರೆಂಟ್ ಅಂತ ಯೋಚನೆ ಮಾಡ್ದಿರಾ ಅವ್ರು ಎಲ್ಲ ಕ್ಷೇತ್ರದಲ್ಲಿ ಒಂದು ಅಚೀವ್ಮೆಂಟ್ ಅನ್ನೋದು ಮಾಡಿ ಅವ್ರಿಗೆ ಅವರು ಪ್ರೌಡಾಗಿ ಫೀಲ್ ಮಾಡಿಕೊಂಡು ಈ ಈ ಫೆಸಿಲಿಟಿ ಏನು ಅವ್ರು ಕೊಡ್ತಾ ಇದ್ದಾರೆ ಅದನ್ನು ಅದು ಡಿಫ್ರೆಂಟಾಗಿ ಅವ್ರು ಅನ್ಕೊಂಡಿರಾ ನಮ್ಮ ಕೈಲಿ ಆಗುತ್ತೆ ನಾವು ಎಲ್ಲರೂ ಅಂತ ಒಂದು ಮೋಟಿವೇಶ್ನಲ್ ಆಗಿದ್ದು ಎಲ್ಲ ಫೀಲ್ಡಲ್ಲೂ ಅವ್ರು ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ ಅವ್ರ ಹೆಸರು ಉಳಿಸಿ ಇದೇ ಥರ ಫೆಸಿಲಿಟೀಸ್ನ ಪಡ್ಕೋಬೇಕಂತ ಹೇಳ್ತೀನಿ. Thank you.
ನಿಮ್ಮ ಹೆಸರು?
ನಿರ್ಮಲಾ ಅಂತ, ನಿರ್ಮಲಾ ನಾರಾಯಣ ಸರ್, ಬೆಂಗಳೂರು ಅಂತ.
ಯಾವ ಊರು?
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಈ ದಿನ ಸುಮಾರು ಇಪ್ಪತ್ತ್ನಾಲ್ಕು ಜನಕ್ಕೆ ಇವತ್ತು ದ್ವಿಚಕ್ರ ವಾಹನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ನಿಜವಾದ ಫಲಾನುಭವಿಯನ್ನು ಆಯ್ಕೆ ಮಾಡಿ ಇವತ್ತು ಎಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀರಿ. ಒಟ್ಟಾರೆ ಏನಿವತ್ತು ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಅನುದಾನ ಆಗೋದು ಈ ರಾಜ್ಯದ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಅನ್ನೋದನ್ನ ಎಲ್ಲ ಜನಪ್ರತಿನಿಧಿಗಳು ಗಮನದಲ್ಲಿಟ್ಕೊಂಡು ನಿಜವಾದ ಫಲಾನುಭವಿಗಳಿಗೆ ಮತ್ತು ಯಾವುದೇ ಅನುದಾನ ಬಂದರೂ ಸಹ ಅದು ಸದುಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನಿವತ್ತು ವಿಶೇಷ ಚೇತನರು ನಮ್ಮ ತಾಲೂಕಿನಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನಕ್ಕೆ ಇವತ್ತು ಈ ವಾಹನನ ಕೊಟ್ಟಿದ್ದೀರಿ. ಪ್ರತಿ ವರ್ಷವೂ ಇವತ್ತು ಶಾಸಕರಿಗೆ ಪ್ರತಿ ವರ್ಷ ಎರಡು ಕೋಟಿ, ಆ ಎರಡು ಕೋಟಿ ಅನುದಾನದಲ್ಲಿ ಹತ್ತು ಪರ್ಸೆಂಟ್ ಇವತ್ತು ವಿಕಲಚೇತನರು ಮತ್ತು ವಿಶೇಷ ಚೇತನರಿಗೆ ರಿಸರ್ವ್ ಆಗಿಟ್ಟು ಕೊಡ್ತಕ್ಕಂಥ ನಾವು ಮಾಡ್ತಾ ಇದ್ದೀವಿ. ಮುಂದೆನೂ ಸಹ ಪ್ರತಿ ವರ್ಷ ಇದೇ ರೀತಿ ತಾಲೂಕಿನಲ್ಲಿರ್ತಕ್ಕಂಥವ್ರನ್ನ ನಾವು ನಿಜವಾಗಿ ಅರ್ಹರನ್ನ ನಾವು ಪತ್ತೆ ಪತ್ತೆ ಹಚ್ಚಿ ಅವ್ರು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಒಳ್ಳೇದಾಗಲಿ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವಾಹನ ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕು ಕೋಟಿನಾದು ಇಪ್ಪತ್ನಾಲ್ಕು ಲಕ್ಷ ಸುಮಾರು ಜಂಗಲ್ ಕ್ಲೀನಿಂಗ್ ಮಾಡಿದ್ದಾರೆ. ಚಿಲ್ಕಲ್ನೇರ್ಪು ಸಾದಲಿ ಹೋಬಳಿ ಭಾಳಷ್ಟು ಅಧ್ವಾನ ಇರೋದ್ರಿಂದ ಫಸ್ಟು ಹತ್ತು ಕಡೆ ಕೆಲಸ ಮುಗಿಸಿ ಈ ಕಡೆ ಬಂದು ಕೆಲಸ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಅವಧಿನಾಗ ಕೆಲಸ ನಿಲ್ಲೋ ಪ್ರಶ್ನೆ ಇಲ್ಲ. ನಾವೇನೋ ಮಾಡಿ ಗುತ್ತಿಗೆದಾರನ ಕೈ ಕಾಲು ಹಿಡಿದು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಜಲ.